ಮಂಡೂರು ಜಿಲ್ಲಾ ಪಂಚಾಯಿತಿ ಸದಸ್ಯರು, ಸಮಾಜ ಸೇವಕರೂ ಆದ ಕೆಂಪರಾಜು ಅಣ್ಣನವರ 51ನೇ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಈ ಸುದಿನದಂದು ಕೆಂಪರಾಜುರವರು ಮಾತನಾಡಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನನ್ನ ಹುಟ್ಟುಹಬ್ಬವನ್ನು ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ನನ್ನೆಲ್ಲ ಆತ್ಮೀಯರು, ಸ್ನೇಹಿತರು, ಬಾಂಧವರು, ಹಾರೋಹಳ್ಳಿ ಪಂಚಾಯಿತಿ ಸದಸ್ಯರುಗಳು, ನಮ್ಮ ಊರಿನ ಮುಖಂಡರುಗಳು ಹಾಗೂ ಹಲವಾರು ಅಭಿಮಾನಿಗಳ ಸಮ್ಮುಖದಲ್ಲಿ ಆಚರಿಸಿಕೊಳ್ಳುತ್ತಿದ್ದೇನೆ. ಅವರೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಶುಭ ಹಾರೈಸಿದ್ದಾರೆ. ಅವರ ಪ್ರೀತಿ ಅಭಿಮಾನ ಸದಾ ನನ್ನ ಮೇಲೆ ಇದೇ ರೀತಿ ಇರಲಿ ಮತ್ತು ಅವರೆಲ್ಲರಿಗೂ ದೇವರು ಆರೋಗ್ಯ ಆಯಸ್ಸನ್ನ ಕರುಣಿಸಲಿ ಎಂದು ಹೇಳಿದ್ದಾರೆ. ಇನ್ನು ಹುಟ್ಟುಹಬ್ಬದ ಪ್ರಯುಕ್ತ ಗೌರಿಬಿದನೂರಿನ ಸುಮಾರು 2000ದಿಂದ 3000 ಅಂಗವಿಕಲರಿಗೆ ಬಟ್ಟೆ ವಿತರಣೆ ಹಾಗೂ ಸಹಾಯಧನವನ್ನ ನೀಡಿದ್ದು, ಜೊತೆಗೆ ಕಂಪ್ಯೂಟರ್ ತರಬೇತಿ ಪಡೆದಂತವರಿಗೆ ಸರ್ಟಿಫಿಕೇಟ್ ವಿತರಣೆ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಇನ್ನು 2028ರ ಚುನಾವಣೆಯ ಕುರಿತು ಮುಂದಿನ ದಿನಗಳಲ್ಲಿ ಯೋಚಿಸುತ್ತೇನೆ, ಆದರೆ ಸೇವಾ ಕಾರ್ಯಕ್ರಮಗಳನ್ನು ಇದೇ ರೀತಿಯಾಗಿ ಮುಂದುವರಿಸುತ್ತೇನೆ ಎಂದು ಹೇಳಿದ್ದು, ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ.
ನನ್ನ ಜನ್ಮದಿನ ನಮ್ಮ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವರ್ಷ ವರ್ಷ ಆಚರಣೆ ಮಾಡ್ಕೊಂಡಂಗೆ ಇವತ್ತು ನಾವು ಆಚರಣೆ ಮಾಡ್ಕೊಂಡಿದ್ದೀರಿ. ವರ್ಷ ವರ್ಷ ಬಂದಂಗೆ ನನ್ನ ಪಂಚಾಯತಿ, ಆವರಳ್ಳಿ ಪಂಚಾಯತಿ ಇರ್ಬೋದು, ನಮ್ಮ ಮೂರು ಮುಖಂಡರುಗಳಿರ್ಬೋದು, ನಮ್ಮ ಉಂಡೂರು ಪಂಚಾಯತಿ ಮುಖಂಡರುಗಳಿರ್ಬೋದು, ಅನೇಕ ನನ್ನ ಅಭಿಮಾನಿಗಳು ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಬಂದು ನನಗೆ ವರ್ಷ ವರ್ಷನೂ ಹಾರೈಸ್ತಾರೆ. ಅವ್ರಿಗೂ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ ಅವ್ರಿಗೆ ಅಂತ ನಾನು ಪ್ರಾರ್ಥನೆ ಮಾಡಿದ್ದೀನಿ. ದೇವ್ರ ಹತ್ರ ಆಗಲಿ ಅಂತ ನಾನು ಕೇಳ್ಕೊತೀನಿ. ಇದೇ ರೀತಿ ನಮಗೆ ಒಂದು ಸೇವೆ ಮಾಡೋ ಶಕ್ತಿ, ಹುಟ್ಟುಹಬ್ಬದ ನೆಪದಲ್ಲಿ ಒಂದು ಸೇವೆ ಮಾಡುವಂಥ ಶಕ್ತಿ, ದೇವ್ರ ಸೇವೆ ಮತ್ತು ಜನರ ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ಈ ಸಂದರ್ಭದಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ, ದನ ಕರುಗಳಿಗೆ ಒಳ್ಳೆ ಮೇವಾಗಲಿ, ನೀರು ಸಿಗಲಿ, ಪ್ರಾಣಿ ಪಕ್ಷಿಗಳಿಗೆ ನೀರು ಸಿಗಲಿ, ಒಂದು ಮಳೆ ಆಗಲಿ ಅಂತ ಹೇಳ್ತಾ, ಯಾಕಂದರೆ 4-5 ವರ್ಷ ನಾವು ಕೋವಿಡ್ನಿಂದ ಮುಕ್ತವಾಗಿದ್ದೀರಿ, ಇವಾಗ ಆರೋಗ್ಯವಾಗಿದ್ದೀರಿ, ಎಲ್ಲರೂ ಕ್ಷೇಮವಾಗಿದ್ದಾರೆ, ಚೆನ್ನಾಗಿದೆ. ಇದೇ ರೀತಿ ದೇವರು ಭಗವಂತ ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಗೌರಿಬಿದನೂರಲ್ಲಿ ಏನೆಲ್ಲ ಕಾರ್ಯಕ್ರಮ?
ಗೌರಿಬಿದನೂರಲ್ಲಿ ಸುಮಾರು ಒಂದು 2,500 3,000 ಜನಕ್ಕೆ ಅಂಗವಿಕಲರಿಗೆ ನಾವು ಇವತ್ತು ಬಟ್ಟೆ ವಿತರಣೆ ಕಾರ್ಯಕ್ರಮ ಮತ್ತು ಸಹಾಯಧನ ಕೊಡುವ ಮುಖಾಂತರ ಮತ್ತು ಕಂಪ್ಯೂಟರ್ ತರಬೇತಿ ಪಡೆದಿರುವಂಥವ್ರಿಗೆ ಸರ್ಟಿಫಿಕೇಟ್ಗಳು ಕೊಡುವಂಥದ್ದು. ಸುಮಾರು ಜನ ನೈಟು ಬಂದಿರೋ, ಇವಾಗಲೂ ಬಂದಿರೋ ಗೌರಿಬಿದನೂರವರು. ಈಗ ಹೋಗಬೇಕು ಅಲ್ಲಿ ಕಾರ್ಯಕ್ರಮ, ಹಲವಾರು ಕಾರ್ಯಕ್ರಮ ಅಭಿಮಾನಿಗಳು ಮುಡ್ಕೊಂಡಿದ್ದಾರೆ. ಇನ್ನೂ ಹೋಗಲಿಲ್ಲ, ನಾನು ಹೋಗ್ಬೇಕು, ನೋಡಬೇಕು, ನೋಡೋಣ. ಇನ್ನೂ ತೀರ್ಮಾನ ಮಾಡಲಿಲ್ಲ, ಇನ್ನು ಯಾವುದೂ ನಿರ್ಧಾರ ಆಗಲಿಲ್ಲ.
ಇಂಡಿಪೆಂಡೆಂಟಾಗಿ ಹೋಗ್ಬೇಕಂತ ಏನೋ ರಾಜಕೀಯ ಬೆಳವಣಿಗೆ ಏನಾಗ್ತದೆ ನೋಡ್ಕೊಂಡು ಒಂದು 6 ತಿಂಗಳಿಂದ ತೀರ್ಮಾನ ತಗೊಳ್ಳೋಣ ಅಂತ. ಇವಾಗ ಸದ್ಯಕ್ಕೆ ಯಾವುದೂ ಇಲ್ಲ, ಸೇವೆ ಮಾಡ್ತಾಯಿದ್ದಾರೆ ಅಷ್ಟೇ. ಹೋಗ್ತೀರಿ ಬರ್ತೀರಿ, ಏನು ಬೇಕೋ ಮಾಡ್ತಾಯಿದ್ದೀರಿ. ಪ್ರತಿ ಸೇವೆ ಮಾಡ್ತಾಯಿದ್ದೀರಿ.
ರಾಜಕೀಯ ಬಿಟ್ಟು ಸೇವೆ ಮಾಡ್ತಾ ಇದ್ದೀರಾ?
ಪ್ರತಿ ಬೂತ್ ಮಟ್ಟದಲ್ಲಿ ಪ್ರತಿ ಗ್ರಾಮದಲ್ಲೂ ಸಹ ನಮಗೆ ಸಂಘಟನೆ ಕಾರ್ಯಕರ್ತರಿದ್ದಾರೆ. ಅವ್ರಿಗೆ ಏನು ಕಷ್ಟ ಸುಖ ನಾನು ಹಾಕ್ಕೊಂಡು ಹೋಗ್ತಾಯಿದ್ದೀನಿ. 6 ತಿಂಗಳಿದ್ದಂಗೆ ನೋಡೋಣ, ಆಮೇಲೆ ತೀರ್ಮಾನ ಮಾಡೋಣ.
ಇನ್ನೊಂದೇನು 2 ತಿಂಗಳಲ್ಲಿ CM ಬದಲಾವಣೆಗಳು ಅಂತ ಭಾಳಷ್ಟು ಚರ್ಚೆ ನಡೀತಾ ಇದೆ. ಆಗ ಏನಾದ್ರು ತಮ್ಮ ಬದಲಾವಣೆ ಏನಾದ್ರು?
ನಮ್ಮದೇನಿಲ್ಲ, ನಮ್ಮ ಕಾದ ಸಂಬಂಧ ಇಲ್ಲ. ಅವರು ದೊಡ್ಡ ದೊಡ್ಡವರು, ಬದಲಾವಣೆಗಳನ್ನ ಹಾಕೊಳ್ಳಿ ಏನನ್ನ ಹಾಕೊಳ್ಳಿ, ನಮಗೇನು ಗ್ರಾಮಗಳಿಗೆ ಜನರಿಗೆ ಒಂದು ಒಳ್ಳೆ ಕೆಲಸ ಕಾರ್ಯಗಳು ಮಾಡಿಕೊಟ್ರೆ ಸಾಕು. ಮಾಡಬೇಕಾಗಿರೋಷ್ಟು ಬೇಜಾನಾಗೋದು ಮಾಡಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು.
ಸದಸ್ಯರು, ನಂಬರ್ 1 ಜಿಲ್ಲಾ ಪಂಚಾಯತಿ ಸದಸ್ಯರಾದ ಕೆಂಪರಾಜಣ್ಣವ್ರಿಗೆ 51ನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಮುಂದಿನ ಬಾರಿ 2028ರಲ್ಲಿ ಗೌರಿಬಿದನೂರಿನ ಶಾಸಕರಾಗಿ ಅದನ್ನು ನಾವು ಕಣ್ತುಂಬಿಕೊಳ್ಳೋಣ ಹಾಗೂ ಅವ್ರ ಸಮಾಜ ಸೇವೆ ಯಾವತ್ತೂ ಹೀಗೆ ನಿರಂತರವಾಗಿರಲಿ ಅಂತ ಹಾರೈಸ್ತೀನಿ.